ನಮಸ್ಕಾರ ಆತ್ಮೀಯ ಪೋಷಕರೇ, ನಿಮ್ಮೆಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ಆತ್ಮೀಯ ಪೋಷಕರೇ, ನೀವೆಲ್ಲರೂ ಕೂಡ ನಮ್ಮ ಮನ್ವಂತರ ಶಿಬಿರಕ್ಕೆ ನಿಮ್ಮ ಎಲ್ಲ ಮಕ್ಕಳನ್ನ ನೋಂದಾಯಿಸಿ ಈ ಮೊಟ್ಟೆಯಿಂದ ಚಿಟ್ಟೆಗೆ ಅನ್ನುವಂಥ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೂಡ ಮಕ್ಕಳನ್ನ ನೋಂದಾಯಿಸಿದ್ದೀರಿ. ದಾವಣಗೆರೆ ಶಿಬಿರಕ್ಕೆ ಏಪ್ರಿಲ್ ಎರಡನೇ ತಾರೀಕು, ಬೆಂಗಳೂರು ಏಪ್ರಿಲ್ ನಾಲ್ಕು, ಅದು ನೆಕ್ಸ್ಟ್ ನಾವು ತಿಳಿಸ್ತೀವಿ ನಾವು ನಿಮಗೆ. ಈಗ ದಾವಣಗೆರೆ ಶಿಬಿರದಲ್ಲಿ ರೆಸಿಡೆನ್ಷಿಯಲ್, ಈ ವಿಡಿಯೋ ಮಾಡ್ತಾ ಇರೋದು ದಾವಣಗೆರೆ ಶಿಬಿರಕ್ಕೆ ರೆಸಿಡೆನ್ಷಿಯಲ್ ಬರ್ತಾರಲ್ಲ ಆ ಮಕ್ಕಳ ಪೋಷಕರಿಗೆ ನಿಮ್ಮ ಮಕ್ಕಳ ಲಗೇಜ್ ಯಾವ ರೀತಿ ಇರಬೇಕು. ಸೊ ನಾವು ಆಲ್ರೆಡಿ ಹೇಳಿದ್ದೀವಿ ಯಾವ್ಯಾವ ಥರದ ಬಟ್ಟೆಗಳನ್ನ, ಯಾವ ಥರ ಮೆಟೀರಿಯಲ್ಗಳನ್ನ ನಿಮ್ಮ ಮಕ್ಕಳನ್ನ ನಾವು ನೀವು ತರಬೇಕು ಅನ್ನೋಂಥದ್ದನ್ನು ಹೇಳಿದ್ದೀನಿ. ಸೊ ಈಗ ನಾನು ಒಂದು ಸಣ್ಣ ವಿಡಿಯೋ ಡೆಮೋ ಮಾಡ್ತೀನಿ. ಈ ವಿಡಿಯೋ ಏನಪ್ಪಾ ಅಂತಂದ್ರೆ, ನಮ್ಮಲ್ಲಿ ಜಾಗದ ಅಭಾವ ತುಂಬಾ ಇದೆ. ಯಾಕಂತಂದ್ರೆ ಸುಮಾರು ನೂರ ಎಪ್ಪತ್ತು ಮಕ್ಕಳು, ನೂರ ಎಪ್ಪತ್ತರಿಂದ ನೂರ ಎಂಬತ್ತು ಮಕ್ಕಳು ಶಿಬಿರಕ್ಕೆ ಬರ್ತಾ ಇದ್ದಾರೆ. ಸೊ ಹಾಗಾಗಿ ನಮಗೆ ಜಾಗದ ಕಡಿಮೆ ಇದೆ. ನೀವು ದೊಡ್ಡ ದೊಡ್ಡ ಟ್ರಂಕು, ದೊಡ್ಡ ದೊಡ್ಡದ ಬ್ಯಾಗ್ಗಳನ್ನ ಓರಿಸ್ಕೊಂಡು ಏನೇನೋ ಸಾಮಗ್ರಿಗಳನ್ನ ತೆಗೆದುಕೊಂಡು ಬಂದ್ರೆ ಅವು ಯಾವ ಸಾಮಗ್ರಿಗಳನ್ನು ಕೂಡ ಒಳಗಡೆ ತೆಗೆದುಕೊಳ್ಳೋದಿಲ್ಲ. ನಮಗೆ ಅತ್ಯಂತ ಕಡಿಮೆ ಆ ಲಗೇಜ್ ಹೆಂಗ್ ಪ್ಯಾಕ್ ಮಾಡಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಈ ತರದೊಂದು ಬ್ಯಾಗ್ ನಿಮ್ಮ ಮನೆಯಲ್ಲೇ ಇರುತ್ತೆ, ಯಾವುದು ಖರೀದಿ ಮಾಡೋದು ಬೇಕಾಗಿಲ್ಲ. ಈ ತರದೊಂದು ಟ್ರಾವೆಲ್ ಬ್ಯಾಗ್ ಇರುತ್ತೆ, ಆಯ್ತಾ? ಈ ಬ್ಯಾಗ್ನಲ್ಲಿ ಆರಾಮಾಗಿ ನೀವು ತುಂಬ್ಕೊಂಡು ಬರ್ಬೋದು. ಯಾವ ರೀತಿ ತುಂಬ್ಕೊಂಡು ಬರ್ಬೋದು ಅನ್ನೋದನ್ನ ನಾನು ನಿಮಗೆ ವಿಡಿಯೋ ತೋರಿಸ್ತೀನಿ, ಆಯ್ತಾ? Okay, very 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 simple. Okay, ಇನ್ನೊಂದು ಈ ತರದ ಬ್ಯಾಗು, ಇದು ಕೂಡ ನಿಮಗೆ ಇದೆ. ಈಗ ನಾನು ಇಡೀ ಶಿಬಿರಕ್ಕೆ ಬೇಕಾಗಿರ್ತಕ್ಕಂಥ ನನ್ನ ಬಟ್ಟೆಗಳನ್ನ, ನನ್ನ ಬೆಡ್ಶೀಟ್ಗಳನ್ನ ನಾನು ರೆಡಿ ಮಾಡಿದ್ದೀನಿ. ಇಷ್ಟು ಲಗೇಜ್ ತಗೊಂಬಂದ್ರೆ ನಾನು ಕೂಡ ನಿಮ್ಮ ಮಕ್ಕಳ ಜೊತೆಗೆ ನಲವತ್ತೈದು ದಿವಸ ಅಥವಾ ಮೂರು ತಿಂಗಳು ಎಷ್ಟು ದಿವಸ ಬೇಕೋ ಅಷ್ಟು ದಿವಸ ನಾನು ಕೂಡ ಇರ್ಲಿಕ್ಕೆ ಅವಕಾಶ ಇದೆ. ಆತ್ಮೀಯ ಪೋಷಕರೇ, ಈಗ ನಾನು ಹೇಳ್ತಾ ಇರೋದನ್ನು ಸ್ವಲ್ಪ ನೀಟಾಗಿ ನೋಡಿ. ಓಕೆ, ಎಸ್, ಶಿಬಿರಕ್ಕೆ ಏನು ಹೇಳಿದೀವಿ ಅನ್ನೋಂಥದ್ದು ಹೇಳ್ತೀನಿ. ಮೊದಲನೇದು, ಬಾಯ್ಸ್ ಆಯ್ತು ಗರ್ಲ್ಸ್ ಆಯ್ತು, ಈ ತರದ ತೆಳ್ಳನೆಯ ಟೀ ಶರ್ಟ್ಗಳು. ಈಗ ನೋಡಿ ತೆಳ್ಳಂದಿದೆ, ತೆಳ್ಳಂದು ನಾಲ್ಕು ಟೀ ಶರ್ಟ್ ಮನೆಗೆ ಇರ್ತಾವಲ್ಲ ನೈಟ್ ಡ್ರೆಸ್ ನಾಲ್ಕು ಜೊತೆ ಅಂತ ಹೇಳಿದೀವಿ. ಇದ್ರ ಜೊತೆಗೆ ಒಂದು ಬರ್ಮೋಡ, ಸಿಂಪಲ್ ಆಗಿರ್ತಕ್ಕಂಥ ಬರ್ಮೋಡ, ಇಷ್ಟೇ, ಬೇರೆ ಏನೇನೇನೇನೇ ಬೇಡ. ನಾಲ್ಕು ಬರ್ಮೋಡ ಆಯ್ತಾ? ಇಲ್ಲಿ ನೋಡಿ, ಇದು ಬರ್ಮೋಡ, ಬರ್ಮೋಡ ತೋರಿಸಿದೀನಿ. ಬರ್ಮೋಡ ಇದು ನನ್ನ ನಂದಿದು ಮಂಡಿ ತನಕ ಬರುತ್ತೆ. ಬರ್ಮೋಡ ಅಂದ ತಕ್ಷಣ ಶಾರ್ಟ್ ಅಲ್ಲ, ಫುಲ್ ಮಂಡಿ ತನಕ. ನಾಲ್ಕು ಟೀ ಶರ್ಟ್, ನಾಲ್ಕು ಬರ್ಮೋಡ. ಬನೀನ್ ಅವಶ್ಯಕತೆ ಇದ್ರೆ, ಇದು ಬನೀನ್ ಅವಶ್ಯಕತೆ ಇದ್ರೆ ಆಯ್ತಾ, ಇಲ್ಲ ಅಂತಂದ್ರೆ ಅವ್ರಿಗೆ ಅದು not necessity. ಈ ತರದ್ದು ಹೆಣ್ಮಕ್ಳಿಗೆ ಒಂದು ಬನೀನ್ ಹಾಕೊಳ್ಳಿ, ಒಳಗಡೆ ಅವ್ರು ಏನು ಹಾಕ್ಬೇಕು ಅದನ್ನ ಹಾಕೊಳ್ಳಿ, ಸೇಫ್ಟಿ ಇದಕ್ಕೆ. ಜೊತೆಗೆ ಈ ತರದ ತೆಳ್ಳಂದು ನಾಲ್ಕು ಟೀ ಶರ್ಟ್ಗಳು, ಕಾಲರ್ ಇರಲಿ ಅಥವಾ ಕಾಲರ್ ಇರದೇ ಇರಲಿ. ಯಾಕೆ ಅಂದ್ರೆ ದಾವಣಗೆರೆ ನಲವತ್ತು ಡಿಗ್ರಿ, ಮೂವತ್ತೆಂಟರಿಂದ ನಲವತ್ತು ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಹಾಗಾಗಿ ಯಾವ್ಯಾವುದೋ ದಪ್ಪ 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 ಬಟ್ಟೆಗಳನ್ನ ಏನನ್ನೋ ಹಾಕೊಂಬರೋ ಅವಶ್ಯಕತೆ ಇಲ್ಲ.
ತೆಳ್ಳನ್ ಶರ್ಟ್ ಇದ್ರೆ ಓಕೆ. ಅಂದ್ರೆ ಮಕ್ಕಳು, ನಿಮ್ಮ ಮಕ್ಕಳು ಆರನೇ ಕ್ಲಾಸಿನ ಮೇಲ್ಪಟ್ಟ ಮಕ್ಕಳು ಮ್ಯಾಂಡೇಟರಿ ಅವ್ರು ವಾಶ್ ಮಾಡಬೇಕು. ಅದಕ್ಕಿಂತ ಕೆಳಗಡೆ ಇರೋ ಮಕ್ಕಳಿಗೆ ನಾವು ವಾಶ್ ಮಾಡಬೇಕು, ಬೇಗ ಅದು ಒಣಗಬೇಕು, ಮೇಂಟೆನೆನ್ಸ್ ಅದೆಲ್ಲದಕ್ಕೂ. ನಾಲ್ಕು ಟೀ ಶರ್ಟು, ನಾಲ್ಕು ಬರ್ಮಡ. ಬನೀನ್ ಅವಶ್ಯಕತೆ ಇದ್ರೆ ಬನೀನ್ ತಗೊಂಬನ್ನಿ, ಇಲ್ಲ ಅಂತ ಸರಿ. ಮತ್ತೆ ಇನ್ನರ್ ವೇರ್ ಏನಿದೆಯಲ್ಲ, ಅಂಡರ್ ವೇರ್ ಅಂತ ಕರಿತೀರಿ, ಅಂಡರ್ ವೇರ್. ಓಕೆ, ಇಷ್ಟು. ಇನ್ನು ಕ್ಯಾಶುಯಲ್ ವೇರ್. ಕ್ಯಾಶುಯಲ್ ವೇರ್ ಅಂದ್ರೆ ಏನು? ಕ್ಯಾಶುಯಲ್ ವೇರ್ ಅಂತಂದ್ರೆ ಯಾವುದೇ ಸಭೆ ಸಮಾರಂಭಕ್ಕೆ ನಾವು ಯಾರನ್ನೋ ಒಬ್ಬರನ್ನ ಸ್ವಾಮೀಜಿ ಕರೆಸ್ಬೇಕು ಅಂತಿದ್ದೀವಿ, ಅಥವಾ ಎಲ್ಲೋ ಹೊರಗಡೆ ಕರ್ಕೊಂಡು ಹೋದ್ರೆ ಏನಕ್ಕೆ ಒಂದು ತುಂಬಾ ಚೆನ್ನಾಗಿರ್ತಕ್ಕ ಹಬ್ಬ ಹರಿದಿನಗಳಲ್ಲಿ ಬಳಸ್ತೀವಲ್ಲ, ಆ ತರ ಕ್ಯಾಶುಯಲ್ ವೇರ್. ಕ್ಯಾಶುಯಲ್ ವೇರ್ ಸಹಜವಾಗಿರ್ತಕ್ಕಂಥ ಒಂದು ಕ್ಯಾಶುಯಲ್ ವೇರ್ ಬಟ್ಟೆಗಳು ಕಳಿಸ್, ಆಯ್ತಾ? ಇನ್ನ ಬೆಡ್ಶೀಟ್ಗಳು. ಬೆಡ್ಶೀಟ್ ಇದು ನೋಡಿ, ತೆಳ್ಳನ್ ಬೆಡ್ಶೀಟ್ ಇದು. ನಾನು ಡಬಲ್ ತಂದಿದ್ದೀನಿ, ನಾನು ನಿಮಗೆ ಡಬಲ್ ಬೆಡ್ಶೀಟ್ ತಂದಿದ್ದೀನಿ. ಇದು ತೆಳ್ಳನ್ ಬೆಡ್ಶೀಟ್ ಇದು, ಆಯ್ತಾ? ಇದು ಆಸ್ಲಿಕ್ಕೂ ಆಯ್ತು, ಒದಿಲಿಕ್ಕೂ ಆಯ್ತು. ಬೆಡ್ಶೀಟ್ ಆಸ್ಲಿಕ್ಕೂ ಆಯ್ತು, ಒದಿಲಿಕ್ಕೂ ಆಯ್ತು. ತೆಳ್ಳನ ಬೆಡ್ಶೀಟ್ ಇದೆ. ಈ ತರದ್ದು ತೆಳ್ಳಂದೊಂದು ಬೆಡ್ಶೀಟ್, ಆಯ್ತಾ? ಆಸ್ಲಿಕ್ಕೂ ಆಯ್ತು, ಒದಿಲಿಕ್ಕೂ. ಇದೇ ತರದ್ದೇ ಎರಡು ಬೆಡ್ಶೀಟ್ ಸಿಂಗಲ್ ನಾನು ತಂದಿದ್ದೀನಿ. ಡಬಲ್ ಇರಲಿಲ್ಲ ನಮ್ಮನೇಲಿ, ಸಿಂಗಲ್ ಇರಲಿಲ್ಲ. ಸೊ ನಿಮ್ಮನೇಲಿ ಆದಷ್ಟು ಸಿಂಗಲ್ ಟ್ರೈ ಮಾಡಿ. ಈ ದಿವಾನ್ ಕಾಟ್ ಮೇಲೆ ಹಾಕ್ತಿರಲ್ಲ, ಆ ತರದ್ದು ಹಾಸ್ಲಿಕ್ಕೆ ಒಂದು ತೆಳ್ಳನ್ ಬೆಡ್ಶೀಟ್. ಓಕೆ, ಸೊ ಇವೆಲ್ಲವನ್ನು ಇದರಲ್ಲೇ ತುಂಬ್ಕೊಂಡು ಬಂದಿದ್ದೀನಿ. ನಿಮಗೆ ಪ್ಯಾಕಿಂಗ್ ಅನ್ನು ತೋರಿಸ್ತೀನಿ ನಾನು ನಿಮಗೆ. ಹಾಂ, ಸೊ ಆಯ್ತಾ? ನೆಕ್ಸ್ಟ್ ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ ನಾನು ನಿಮಗೆ. ಬಟ್ಟೆ ಆಯ್ತಲ್ಲ, ಬರ್ಮೋಡ ಆಯ್ತು. ಓಕೆ, ಎರಡು ಬೆಡ್ಶೀಟ್ ಹೇಳಿದೆ, ಎರಡು ಬೆಡ್ಶೀಟ್ ತಗೊಂಡ್ಬಂದಿದ್ದೀನಿ, ಆಯ್ತಾ? ನೋಡಿ, ನಾಲ್ಕು ಜೊತೆ ಬಟ್ಟೆ ಅಂತ ಹೇಳಿದ್ದೀನಿ. ನಾಲ್ಕು ಜೊತೆ ಬಟ್ಟೆ ತೋರಿಸ್ತೀನಿ ನಾನು ನಿಮಗೆ. ನಾಲ್ಕು ಜೊತೆ ಬಟ್ಟೆ ಇನ್ಕ್ಲೂಡ್ ಕ್ಯಾಶುಯಲ್ ವೇರ್ ಸಮೇತ, ಟೀ ಶರ್ಟ್ಗಳು ಸಮೇತ ತೋರಿಸ್ತೀನಿ. ಓಕೆ, ಕ್ಯಾಶುಯಲ್ ವೇರ್ ಅಂತಂದ್ರೆ ಯಾವ್ದಾದ್ರು ಸಭೆ ಸಮಾರಂಭಕ್ಕೆ ಅಂತ ಶರ್ಟ್. ಓಕೆ, ಬಟ್ ಇಷ್ಟು ಸೇರಿ ಇಷ್ಟು ಸೇರಿ ಇಷ್ಟ ಆಗಿದೆ. ನಾಲ್ಕು ಜೊತೆ ಬಟ್ಟೆ ಇಷ್ಟ ಆಗಿದೆ. ಓಕೆ, ಇದೆ, ಇದ್ರೊಳಗಿದೆ, ಆಯ್ತಾ? ಎರಡು ಬೆಡ್ಶೀಟ್ ಇಲ್ಲಿದೆ, ಇಟ್ಕೊಂಡಿದ್ದೀನಿ. ಎರಡು ಬೆಡ್ಶೀಟ್ ಈ ಕಡೆ ಇಟ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ಆಯ್ತಾ? ಟವಲ್, ಎರಡು ಟವಲ್. ಸ್ನಾನಕ್ಕೆ ಅವರಿಗೆ ಎರಡು ಟವಲ್. ಓಕೆ, ಎರಡು ಟವಲ್ ಹೇಳಿದೀವಿ. ಓಕೆ, ಅಥವಾ ಒಂದಾದ್ರು. ಇದು ಟ್ರಾವೆಲಿಂಗ್ ಪಿಲ್ಲೋ. ಮಕ್ಕಳಿಗೆ ತಲೆದಿಂಬಿನ ಅವಶ್ಯಕತೆ ಇತ್ತು ಅಂತಂದ್ರೆ ಇದು ಇದನ್ನ ಹಾಕಿ ಊದಿದ್ರೆ ದಿಂಬಾಗತ್ತೆ. ಸೊ ಟ್ರಾವೆಲಿಂಗ್ ಪಿಲ್ಲೋ, ಆಯ್ತಾ? ಅದನ್ನು ಮಡಿಚಿಟ್ಕೊಳ್ತಾರೆ, ಆಯ್ತಾ? ಇನ್ನ ಅವರಿಗೆ ಪೇಸ್ಟು ಅಲ್ಲ, ಇದು ಸೋಪ್ಗಳು ಹೇಳಿದ್ವಿ. ಬಟ್ಟೆ ಸೋಪು, ಮೈ ಸೋಪು ಅಂತ ಹೇಳಿದ್ವಿ. ಯಾರಿಗೆ ಪೇಸ್ಟ್ ನಾಲ್ಕು ಹೇಳಿದೀವಿ, ಅದಾಯ್ತು. ಓಕೆ, ಇನ್ನರ್ ವೇರ್ಗಳು, ಇನ್ನರ್ ವೇರ್ಸು ಇವೆಲ್ಲ ಆಯ್ತಾ? ಇದು ನಂದು, ಇದು ಪೂರ್ತಿ, ಆಯ್ತಾ? ಸೊ ತೊಗೊಂಬಂದಿದ್ದೀನಿ, ಆಯ್ತಾ? ಇಷ್ಟು ಬಟ್ಟೆ ಆಯ್ತಾ? ಜೊತೆಗೆ ಈಗ ನಿಮಗೆ ಇದು ಏನು ಸ್ಯಾನಿಟರಿ ಕಿಟ್ ಅಂತ ಹೇಳಿದ್ದಾರೆ. ಸ್ಯಾನಿಟರಿ ಕಿಟ್ ಅಂತಂದ್ರೆ ಏನಪ್ಪಾ? ಸ್ನಾನ ಮಾಡೋ ಸೋಪು, ಆಯ್ತಾ? ಪೇಸ್ಟು, ಬ್ರಷು, ಬಾಚಣಿಕಿ, ಆಯ್ತಾ? ಪೇಸ್ಟು, ಆಯ್ತಾ?
ಸೊ ಪೇಸ್ಟು ಸಾಕಿಷ್ಟು. ಇದ್ರ ಜೊತೆಗೊಂದು ಪೌಡ್ರ್ ಡಬ್ಬಿ, ಮುಖಕ್ಕೆ ಹಚ್ಚೋ ಪೌಡ್ರು ಅಥವಾ ಏನೋ ಅವರಿಗೆ ಕಂಕಳಲ್ಲಿ ಅಥವಾ ಏನೋ ಸೆಕೆ ಗಿಕೆ ಹಾಕತ್ತಪ್ಪ ಅಂತ ಅದನ್ನು ಕೂಡ ಇದರಲ್ಲಿ ಇಟ್ಕೊಂಡಿದ್ದೀನಿ. ಓಕೆ, ಯಾಕೆ ಇಷ್ಟೊಂದೆಲ್ಲ ತಲೆ ಕೆಡಿಸ್ಕೊಂಡಿದ್ದಾರೆ ಸರ್ ಅಂತಂದ್ರೆ, ನೀವು ಕೇಳೋ ಪ್ರಶ್ನೆಗಳು ಒಂದೊಂದ್ಸಲ ನನಗೆ ಎಷ್ಟು ನೋವಾಗುತ್ತೆ ಅಂದ್ರೆ ಅಷ್ಟು ಚೆನ್ನಾಗಿ ಓಕೆ ತೊಗೊಂಡ್ಬಂದಿದ್ದೀನಿ, ಆಯ್ತಾ. ಇನ್ನ ಇಷ್ಟೇ ಆ ಮಕ್ಕಳಿಗೆ ಬೇಕಾಗಿರೋದು, ಆಯ್ತಾ. ಈಗ ಎಲ್ಲಾ ಬಟ್ಟೆಗಳು ನೋಡಿ, ಈ ಈ ಬ್ಯಾಗಲ್ಲಿ ತಗೊಂಡ್ಬಂದಿದ್ದೆ. ಈಗ ಈ ತರ ಬ್ಯಾಗಿಗೆ ಇಡ್ತೀನಿ, ಈ ತರ ಬ್ಯಾಗಿಗೆ ಇಡ್ತೀನಿ, ಆಯ್ತಾ. ನೋಡಿ ಇಡ್ತೀನಿ, ಕ್ಲೀನಾಗಿ ಇಡ್ತೀನಿ, ಪ್ಯಾಕ್ ಮಾಡ್ತೀನಿ, ಅದನ್ನು ತೋರಿಸ್ತೀನಿ ನಿಮಗೆ, ತೋರಿಸ್ತೀನಿ. ಈ ಬ್ಯಾಗಿಗೆ ಬ್ಯಾಗ್ ಖಾಲಿ ಇದೆ, ಎರಡು ಬೆಡ್ಶೀಟ್ ಇಟ್ಟೆ, ಎರಡು ಜೊತೆ ಎರಡು ಜೊತೆ ಬೆಡ್ ಬೆಡ್ಶೀಟ್. ನನ್ನ ನಾಲ್ಕು ದಿವಸದ್ದು ಕ್ಯಾಜುವಲ್ ವೇರು ಎಲ್ಲ ಬಟ್ಟೆಗಳು, ಕ್ಯಾಜುವಲ್ ವೇರು ಆಯಿತು, ಬರ್ಮೋಡೋ ಆಯಿತು, ಇದ್ರು ಆಯಿತು. ಓಕೆ, ಇಡ್ತೀನಿ, ಟೈಮ್ ಇಲ್ಲ, ಹಂಗಾಗಿ ಸೊ ಹೆಂಗೆ ಪ್ಯಾಕ್ ಮಾಡ್ತೀನಿ, ನೀಟಾಗಿ ಮಾಡಿ ಇನ್ನೂ ಚೆನ್ನಾಗಿ ಮಾಡ್ಬೋದು. ಓಕೆ, ಸೋಪ್ಗಳು ಇಟ್ಟೆ, ಸೋಪ್ ಇಟ್ಟೆ, ಸ್ಯಾನಿಟ್ರಿ ಕಿಟ್ಟು ಈ ಕಡೆ ಸ್ಯಾನಿಟ್ರಿ ಕಿಟ್ ಇಟ್ಟೆ. ಓಕೆ, ಟವಲ್ಲು, ಇನ್ನರ್ ವೇರ್ಸು ಇಟ್ಟೆ. ಓಕೆ, ಸೊ ಇದಕ್ಕೆ ಇನ್ನರ್ ವೇರ್ಸ್ಗಳಿಗೆ ನೀಟಾಗಿ ನಂಬರ್ ಹಾಕೊಂಡ್ ಬರಬೇಕು. ನಂಬರ್ ಹೇಳಿದ್ದೀನಿ, ಯಾವ ಥರ ನಂಬರ್ ಹಾಕೊಂಡ್ ಬರ್ಬೇಕಪ್ಪ ಅಂತಂದ್ರೆ ಅವನ ಇನ್ಷಿಯಲ್, ಈಗ ಫಾರ್ ಎಕ್ಸಾಂಪಲ್ ಸುನೀತಾ ಅಂತ ಇದ್ರೆ ಎಸ್, ಅವನ ಬರ್ತಡೇ ಡೇಟ್ ಇಯರ್ ಅಲ್ಲ, ಸುನೀತಾ ಇಪ್ಪತ್ತೊಂದನೇ ತಾರೀಕು ಕೊಟ್ಟಿದ್ರೆ ಇಪ್ಪತ್ತೊಂದನೇ ತಾರೀಕು, ಎಸ್ ಇಪ್ಪತ್ತೊಂದು. ವಿಜಯ್ ಕುಮಾರ್ ನಾನು ಹನ್ನೊಂದನೇ ತಾರೀಕು ಕೊಟ್ಟಿರೋದು, ವಿ ಲೆವೆನ್, ಡಬ್ ಡಬಲ್ ಇರುತ್ತೆ ನೋ ಪ್ರಾಬ್ಲಮ್, ವಿ ಲೆವೆನ್ ಎರಡು ಇದ್ರೆ ನೋ ಪ್ರಾಬ್ಲಮ್, ನಾನು ಮ್ಯಾನೇಜ್ ಮಾಡ್ಕೊಂತೀನಿ, ವಿ ಲೆವೆನ್. ಓಕೆ, ಯಾರೋ ಈಗ ರಮೇಶ್ ಆರ್ ಹದಿನೈದನೇ ತಾರೀಕು, ಆರ್ ಹದಿನೈದು, ಈ ಥರದ್ದನ್ನ ಒಂದು ನೀವು ನೀಟಾಗಿ ಅವ್ರನ್ನ ಅದ್ರ ಮೇಲೆ ಬನೀನ್ ಮೇಲೆ ಬನೀನ್ ಮೇಲೆ ಎಲ್ಲೋ ಒಂದು ಕಡೆ ಶರ್ಟ್ ಅಲ್ಲಿ ಅವ್ರ ಇನ್ನರ್ ವೇರ್ ಎಲ್ಲಿ ಇರುತ್ತಾ ಅದನ್ನ ಮಾರ್ಕರ್ ಪೆನ್ ತಗೊಂಡು, ಪರ್ಮನೆಂಟ್ ಮಾರ್ಕರ್ ಪೆನ್ ತಗೊಂಡು ಮಾಡ್ಕೊಂಡ್ ಬರ್ಬೇಕು. ಇದಿಷ್ಟು ಕೂಡ ಲಗೇಜ್ ಆಯ್ತು, ಆಯ್ತಾ. ಇನ್ನ ಒಂದು ವಾಟರ್ ಬಾಟ್ಲ್ ಹೇಳಿದೀವಿ, ವಾಟರ್ ಬಾಟ್ಲಿ ಸಿಗುತ್ತೆ, ವಾಟರ್ ಬಾಟ್ಲಿ ಹಿಡ್ಕೊಂಡ್ಬಿಡ್ಬೋದು ಆರಾಮಾಗಿ, ವಾಟರ್ ಬಾಟ್ಲಿ ಬ್ಯಾಗಲ್ಲಿ ಆಯ್ತಾ. ಇನ್ನು ವೆರಿ ವೆರಿ ಇಂಪಾರ್ಟೆಂಟ್ ನೋಟ್ಬುಕ್ಗಳು ಹೇಳಿದೀವಿ, ನೋಟ್ಬುಕ್ಗಳು. ಓಕೆ, ನೋಟ್ಬುಕ್ಗಳು. ಓಕೆ, ಎಸ್, ನೋಟ್ಬುಕ್ಕು ಈ ಥರದ್ದು ಹಿಡ್ಕೊಳ್ಳಿಕ್ಕೆ ಒಂದು ಬ್ಯಾಗ್, ನೋಟ್ಬುಕ್ ಇವನ್ನೆಲ್ಲ ಹಿಡ್ಕೊಳ್ಳಿಕ್ಕೆ ಒಂದು ಬ್ಯಾಗ್, ಆಯ್ತಾ. ಈಗ ಇಲ್ಲಿ ನೋಡಿ, ಇದು ಹ್ಯಾಂಡಿ ಬ್ಯಾಗ್ ಸಿಗುತ್ತೆ, ಎಲ್ಲಾ ಕಡೆ ಸಿಗುತ್ತೆ, ಹತ್ತು ರೂಪಾಯಿ ಕೊಟ್ಟರೆ ಸಿಗುತ್ತೆ, ಏನೇನೋ ಒತ್ಕೊಂಡು ಬರಂಗಿಲ್ಲ. ಇಷ್ಟೇ, ಅವ್ನ ಕ್ಲಾಸಿಗೆ ಬರ್ಬೇಕಾರೆ ಆ ಒಂದು ನೋಟ್ ಬುಕ್ ಹಿಡ್ಕೊಂಡು ಬರ್ತಾನೆ, ಅರ್ಥ ಆಯ್ತಾ. ಸದ್ಯಕ್ಕೆ ಈ ಬ್ಯಾಗ್ ಇದ್ರ ಜೊತೆಗಿರುತ್ತೆ, ಆಯ್ತಾ, ಹಿಡ್ಕೊಂಡು ಬರ್ತಾರೆ. ಇಲ್ಲಿ ನೋಡಿ, ನಾನು ಹಿಡ್ಕೊಂಡಿದ್ದೀನಿ ನೋಟ್ ಬುಕ್ಗಳು. ಈಗ ರೈಟಿಂಗ್ ಪ್ಯಾಡ್ ಅಂತ ಹೇಳಿದೆ, this is writing pad. Okay, ಆ ಒಂದು ಜಾಮೆಟ್ರಿ, ಪೆನ್ನು ಗಿನ್ನು ಪೆನ್ಸಿಲ್ಲು ಆ ಥರದ್ದು ಏನೇನಿದೆ ಅದೆಲ್ಲ, ಅವನ ಪೆನ್ನುಗಳು, ಜೆಲ್ ಪೆನ್ನು, ಅದು ಇದು ಎಲ್ಲ ಇಲ್ಲಿ ನೋಡಿ, ಎಲ್ಲ ಇದ್ರಾಗ ಇಟ್ಕೊಂಡಿದ್ದೀನಿ, ಎಲ್ಲ ಇಟ್ಕೊಂಡಿದ್ದೀನಿ. ಇಷ್ಟು ಇಟ್ಕೊಂಡು ಆಯ್ತಾ. ಒಂದು ಲಾಂಡ್ರಿ ಬ್ಯಾಗ್, ಲಾಂಡ್ರಿ ಬ್ಯಾಗ್ ಅಂತಂದ್ರೆ ಏನಪ್ಪಾ ಅಂದ್ರೆ ಅವರು ಬಟ್ಟೆ ವಾಶ್ ಮಾಡಕ್ಕೆ ಹಾಕೊಡಕ್ಕೆ ಅಥವಾ ತಗೊಳಕ್ಕೆ ಇಸ್ಕೊಳಕ್ಕೆ ಈ ಥರದ್ದೊಂದು ಲಾಂಡ್ರಿ ಬ್ಯಾಗ್ಗಳು ಅಥವಾ ಪ್ಲಾಸ್ಟಿಕ್ ಕವರ್ಗಳು ಈ ಥರದ್ದು ಇಟ್ಕೊಂಡ್ರು ಇಟ್ಕೊಂಡು ಬಂದ್ಬಿಟ್ರೆ ಸಾಕಣ. ಇದೆಷ್ಟು ಈ ಬ್ಯಾಗ್ ಒಳಗೆ ಕ್ಲೀನಾಗಿ ಪ್ಯಾಕ್ ಮಾಡಿದ್ರೆ ಇಷ್ಟು ಈ ಬ್ಯಾಗ್ ಒಳಗೆ ಹೋಗುತ್ತೆ. ಮಾಡಿಬಿಡ್ತೀನಿ ನಾನು ನಿಮ್ಮ ಎದುರಿಗೇನೆ, ನಿಮ್ಗೇನು ಸರ್ ಹೆಂಗೆ ತೋರಿಸ್ಬಿಟ್ರು ಅಂತ ಅನ್ನೋದು ಬೇಡ, ನೀಟಾಗಿ ನಾನು ನಿಮಗೆ ಪ್ಯಾಕ್ ಮಾಡಿಬಿಡ್ತೀನಿ. ಓಕೆ, Okay, right, clear. Okay, over. ಈ ಬ್ಯಾಗಲ್ಲಿ ತಂದಿದ್ದೆ, ಈ ಬ್ಯಾಗಿಗೆ ತುಂಬಿದ್ದೀನಿ. ಇಷ್ಟೇ ಅಮ್ಮ. ಇದರಲ್ಲಿ ಬಟ್ಟೆ ಬಂತು, ಬ್ಯಾಗ್ ಬಂತು, ಎಲ್ಲ ಎ ಟು ಝೆಡ್ ಬಂದಿದೆ, ವಾಟರ್ ಬಾಟ್ಲ್ ಬಂದಿದೆ, ಎಲ್ಲದು ಬಂದಿದೆ, ಆಯ್ತಾ? ಸೊ ದಯಮಾಡಿ ನಾವೀಗ ಇಷ್ಟೇ ಟ್ರಂಕ್ ತರ್ತೀನಿ, ನಾನು ಏನೋ ಲಾರಿನೇ ತರ್ತೀನಿ, ಏನು ತಂದ್ರೂ ನಾವು ತಗೊಳ್ಳಲ್ಲ. ನಮ್ಮ ಹತ್ರ ಇರೋದು ಎರಡು ಬೈ ಎರಡು, ಇಷ್ಟೇ ಸೈಜ್. ಇಲ್ಲಿ ನೋಡಿ, ಇಷ್ಟು ಸೈಜಿಂದ ರ್ಯಾಕ್ ಕೊಡ್ತೀವಿ, ಇಷ್ಟೇ ಸೈಜು. ಅದ್ರೊಳಗೆ ಅವ್ನು ಮೆಟೀರಿಯಲ್ ಇಟ್ಕೋಬೇಕು. ಹಾಗಾಗಿ ನಮ್ಮ ಹತ್ರ ಜಾಸ್ತಿ ಬಟ್ಟೆಗಳು, ಆಯ್ತಾ? ಗರ್ಲ್ಸ್ಗೂ ಕೂಡ ಅಷ್ಟೇ, ಫ್ರಾಕ್ not allowed, frock ಹಾಕೊಳ್ಳಂಗಿಲ್ಲ ಅವರು. ತ್ರೀ ಫೋರ್ ಪ್ಯಾಂಟ್, ಲೆಗ್ಗಿನ್ಸು ಅಥವಾ ಫುಲ್ ಪ್ಯಾಂಟು, ನೈಟ್ ಪ್ಯಾಂಟು, ಆಯ್ತಾ? ಈ ಥರದ್ದು ತೆಳ್ಳೊಂದು ಟಿ ಶರ್ಟ್, ಆಯ್ತಾ? ಫ್ರಾಕ್ ಹಾಕೊಳ್ಳಂಗಿಲ್ಲ. ಜೀನ್ಸ್ ಸ್ಟ್ರಿಕ್ಟ್ಲಿ not allowed. ಯಾಕೆ ಅಂತಂದ್ರೆ ನಾನು ನಮ್ಮಲ್ಲಿ ನೆಲದ ಮೇಲೆ ಕುತ್ಕೋಬೇಕು ಮಕ್ಕಳು, ಅವ್ರಿಗೆ ಟೈಟ್ ಆಗುತ್ತೆ, ಸಿಕ್ಕಾಪಟ್ಟೆ ಕೊರಿಯುತ್ತೆ, ಹಂಗಾಗಿ ಸ್ವೆಟ್ ಆಗ್ತಾರೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಜೀನ್ಸ್. ಆಮೇಲೆ ನಿಷೇಧಿತ ವಸ್ತುಗಳು ಅಂತ ಇದೆ, ಯಾವುದೇ ಕಾರಣಕ್ಕೂ ಈ ಶಬ್ದ ಇಷ್ಟು ವಸ್ತುಗಳನ್ನ ಒಳಗಡೆ ಬಿಡಲ್ಲ. ವಾಚ್, ಹಣ, ರಗ್, ರಗ್ ಗಿಗ್ ಬೇಕಾಗಿಲ್ಲ ಇಲ್ಲಿ, ಹೇಳಿವಲ್ಲ ನಾವು ಎಷ್ಟು ಡಿಗ್ರಿ ಸೆಲ್ಸಿಯಸ್ ಐತೆ ಅಂತೇಳಿ. ಜರ್ಕಿನ್ ತಗೊಳ್ಳಲ್ಲ, ಸ್ವೆಟರ್ ತಗೊಳ್ಳಲ್ಲ, ಶೂಸ್ not necessity. ನಿಮ್ಮ ಮಕ್ಕಳನ್ನ ಎಲ್ಲೂ ಕೂಡ ನಾವು ಆಟ ಆಡಕ್ಕೆ ಹೋಗ್ತಾರೆ ಅವರು, ಸ್ಲಿಪ್ಪರ್ ಬೇಕು, ಅವ್ರು ಹಾಕೊಂಬರ ಸ್ಲಿಪ್ಪರ್ ಹಾಕೊಂಬರ್, ಹವಾಯ್ ಸ್ಲಿಪ್ಪರ್, ಸಿಂಪಲ್ ಆಗಿರೋ ಸ್ಲಿಪ್ಪರ್ ಹಾಕೊಂಬರ್ಲಿ. ಆಮೇಲೆ ಜಾಕೆಟ್ ಅಲೋಡು, ತಿಂಡಿ ಕುರುಕುರೆ, ಲೇಸು, ಗೋಡಂಬಿ, ದ್ರಾಕ್ಷಿ, ಬಾದಾಮಿ not allowed, ಯಾವುದು ಅಲೋಡ್ ಇಲ್ಲ. ನಿಮ್ಮ ಜೀನ್ಸ್ ಪ್ಯಾಂಟ್ ಆ ಥರದ್ದು ಯಾವುದು ಅಲೋಡ್ ಇಲ್ಲ. ಆಮೇಲೆ ಬಂಗಾರ, ಬೆಳ್ಳಿ ಇವೇನು ಬೇಕಾಗಿಲ್ಲ, ಆರಾಮ ಸಿಂಪಲ್ ಆಗಿ ನಿಮ್ಮ ಮಕ್ಕಳು ಬರಲಿ, ಆಯ್ತಾ? ಅದೇನೇ ಇದ್ರೂ ಕೂಡ ಅದು ನಿಮ್ಮ ಜವಾಬ್ದಾರಿ. ಓಕೆ, ನೀ ಇಷ್ಟು ಸಿಂಪಲ್ ಆಗಿರ್ತಕ್ಕಂಥ ವ್ಯವಸ್ಥೆನ ನೀವು ಮಾಡ್ಕೊಂಡ್ ಬರಬೇಕು, ಆಯ್ತಾ? ಇನ್ನ ಈಗ ಏರ್ ಕಟ್ ಮ್ಯಾಂಡೇಟ್ರಿ, ಸಣ್ಣ ಇರಬೇಕು. ಒಂದ್ ತಿಂಗಳಾದ್ರೂ ಕೂಡ ಆ ಮಕ್ಕಳು ಏರ್ ಕಟ್, ನಾವು ಒಂದು ನಮಗೆ ಟೈಮ್ ಇಲ್ಲ ನಿಮ್ಮ ಏರ್ ಕಟ್ ಕರ್ಕೊಂಡು ಹೋಗಿ ಏರ್ ಕರ್ಕೊ ಇವ್ರನ್ನೆಲ್ಲ ಕರ್ಕೊಂಡ್ ಬರೋರಿಗೆ ಏರ್ ಸಲೂನ್ ಕರ್ಕೊಂಡು ಹೋಗೋಷ್ಟು ಟೈಮ್ ಇಲ್ಲ, ಒಂದ್ ನಿಮಿಷ ನಮಗೆ ಟೈಮ್ ಇಲ್ಲ. ಸೊ ಹಾಗಾಗಿ ನೈಲ್ ಕಟ್ ಮಾಡ್ಕೊಂಡ್ ಬರಬೇಕು. ನೈಲ್ ಕಟ್ಟರ್ದು ನಾವು ಬೇಕಾದ್ರೆ ಅವ್ರಿಗೆ ಇದಾಗಿತ್ತು ಅಂತಂದ್ರೆ ನಾವು ಕೊಡ್ತೀವಿ, ಅಥವಾ ನೀವು ತಗೊಂಬಂದ್ರು ಅಂತಂದ್ರೆ. ಆಮೇಲೆ ಹಾಗಾಗಿ ಏರ್ ಕಟ್ ಇದು ಮ್ಯಾಂಡೇಟ್ರಿ, ಸಣ್ಣಗಿರಲಿ ಏರ್ ಕಟ್, ಮಿಲಿಟರಿ ಕಟಿಂಗ್ ಮಾಡಿದ್ರೆ ಬೆಸ್ಟ್, ಆಯ್ತಾ? ಆಮೇಲೆ ಬಟ್ಟೆಗೆ ಸೀರಿಯಲ್ ನಂಬರ್ ಹೇಳಿದ್ದೀನಿ, ಆಮೇಲೆ ಟಾಲ್ಕಮ್ ಪೌಡ್ರು, ಆಮೇಲೆ ಗರ್ಲ್ಸ್ ಯಾವ ಥರ ಬಟ್ಟೆ ಹಾಕೊಂಡ್ ಬರ್ಬೇಕು ಅಂತ ಹೇಳಿದ್ದೀನಿ, ಆಯ್ತಾ? ನಮ್ಮಲ್ಲಿ ಸೊಳ್ಳೆ ಇದೆ ಸ್ವಲ್ಪ, ಅದು ಒಡಮಾಸ್ ಅಂತ ಇರುತ್ತೆ, ಅದು ಒಡಮಾಸ್ ಕ್ರೀಮ್ ಸಿಗುತ್ತೆ ಮೆಡಿಕಲ್ ಶಾಪಲ್ಲಿ, ಅದು ಒಡಮಾಸ್ ತಗೊಂಬಂದ್ರೆ ಸಾಕು. ಸೊ ಇಷ್ಟು ಸಾಮಗ್ರಿಗಳನ್ನ ತೆಗೆದುಕೊಂಡು ನೀವು ಈ ಶಿಬಿರಕ್ಕೆ ನಿಮ್ಮ ಮಕ್ಕಳನ್ನ ಏಪ್ರಿಲ್ ಎರಡನೇ ತಾರೀಕು ಬುಧವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗುತ್ತೆ. ಹನ್ನೊಂದು ಮೂವತ್ತು ಪ್ಲೇಸ್ ಕಳಿಸಿದೀವಿ, ಗ್ರೂಪಲ್ಲಿ ಹಾಕಿದೀವಿ, ಜಿ ಪಿ ಎಸ್ ಹಾಕಿದೀವಿ. ಅದು ರೈಲ್ವೆ ಸ್ಟೇಷನ್ ಇಂದ ನಮ್ದು ಆ, ಎರಡೂವರೆ ಕಿಲೋಮೀಟರ್ ಆಗುತ್ತೆ, ಬಸ್ ಸ್ಟ್ಯಾಂಡ್ ಇಂದ ಮೂರುವರೆ ಕಿಲೋಮೀಟರ್ ಆಗುತ್ತೆ. ಆಟೋದವರು ಅರವತ್ತು ಎಪ್ಪತ್ತು ರೂಪಾಯಿ ತಗೊಳ್ತಾರೆ, ಎಂಬತ್ತು ರೂಪಾಯಿ, ಅದಕ್ಕಿಂತ ಜಾಸ್ತಿ ನಮ್ಮ ಆಟೋದವರು ತಗೊಳ್ಳಲ್ಲ. ಸೊ ಬಸ್ಸಲ್ಲಿ ಬರೋರಿಗೆ, ಸಾರಿ ಕಾರಲ್ಲಿ ಬರೋರಿಗೆಲ್ಲರೂ ಕೂಡ ಜಿ ಪಿ ಎಸ್ ಹಾಕಿದೀವಿ. ಆ ಜಿ ಪಿ ಎಸ್ ನೋಡಿಕೊಂಡು ನೀವು ಆರಾಮಾಗಿ ಈ ಶಿಬಿರಕ್ಕೆ ಬರಿ. ಬಂದ ಮೇಲೆ ಏನ್ ಕೆಲಸ ಇರುತ್ತೆ, ನಿಮ್ಮ ಮಕ್ಕಳನ್ನ ಹೆಸರು ನೋಂದಾಯಿಸ ನೋಂದಾವಣೆ ಮಾಡೋದಿರುತ್ತೆ, ರಿಜಿಸ್ಟರ್ ಮಾಡಿಸ್ಬೇಕು. ರಿಜಿಸ್ಟರ್ ಮಾಡಿಸಿದ ಮೇಲೆ ಅದು ಏನ್ ಪೇಮೆಂಟ್ ಇರುತ್ತೆ, ಅದು ಪೇಮೆಂಟ್ ಕ್ಯಾಶ್ ಕೌಂಟರ್ಗೆ ಹೋಗಿ ಪೇಮೆಂಟ್ ಕಟ್ತೀರಿ. ಅದಾದ ಮೇಲೆ ಎರಡು ಕಡೆ ವ್ಯವಸ್ಥೆ ಇರುತ್ತೆ, ವಸತಿ ವ್ಯವಸ್ಥೆ. ಒಂದು ಎಲ್ಲಿ ಶಿಬಿರ ನಡೀತಾ ಇರುತ್ತಲ್ಲ ಅಲ್ಲೇನೆ ಇರುತ್ತೆ. ಅದು ಯಾರಿಗೆ ಅಂದ್ರೆ ಆರು ಏಳು ಎಂಟು ಒಂಬತ್ತು ಹತ್ತು, ಆರು ಏಳು ಎಂಟು ಒಂಬತ್ತು ಹತ್ತು ಬಾಯ್ಸ್ ಮಕ್ಕಳು ಅಲ್ಲೇ ಇರ್ತಾರೆ. ಎಲ್ಲಿ ಶಿಬಿರ ನಡೆಯುತ್ತೋ ಅಲ್ಲೇ ಬಾಯ್ಸ್ ಇರ್ತಾರೆ, ಆಯ್ತಾ? ಇನ್ನೊಂದು ಕಡೆ ಹಾಸ್ಟೆಲ್ ಬ್ಲಾಕ್ ಇದೆ, ಅಲ್ಲಿ ಹಾಸ್ಟೆಲ್ ಬ್ಲಾಕ್ ನಲ್ಲಿ ಗರ್ಲ್ಸ್ ಇರ್ತಾರೆ. ಹಾಸ್ಟೆಲ್ ಬ್ಲಾಕ್ ನಲ್ಲಿ ಗರ್ಲ್ಸ್ ಇರ್ತಾರೆ, ಅವ್ರ ಜೊತೆಗೆ ಸಣ್ಣ ಮಕ್ಕಳು ಇರ್ತಾರೆ, ಬಾಯ್ಸು. ಸಣ್ಣ ಮಕ್ಕಳು ಅಂದ್ರೆ ಮೂರು ನಾಲ್ಕು ಐದು ಸಣ್ಣ ಮಕ್ಕಳು ಮತ್ತೆ ಗರ್ಲ್ಸ್ ಒಂದ್ ಕಡೆ ಇರ್ತಾರೆ. ಇನ್ನೊಂದು ಅಲ್ಲಿಗೆ ಅಲ್ಲಿಗೆ ಅರ್ಧ ಕಿಲೋಮೀಟರ್ ಇರುತ್ತೆ, ಅದಕ್ಕೊಂದು ವ್ಯವಸ್ಥೆ ಇರುತ್ತೆ. ಅದನ್ನ ನಾವು ನಿಮಗೆ ಅವತ್ತಿನ ದಿವಸ ನಿಮ್ ನಮ್ಮನ್ನ ಇವ್ರು ಇರ್ತಾರೆ, ಗೈಡ್ ಮಾಡ್ತೀವಿ. ಅದಕ್ಕೊಂದು ನಮ್ದು ಆಟೋ ವ್ಯವಸ್ಥೆನ ಏನೋ ಒಂದು ಮಾಡಿರ್ತೀವಿ. ಹಂಗಾಗಿ ನಿಮ್ಮನ್ನು ಹಾಸ್ಟ್ಲಿಗೆ ಕರ್ಕೊಂಡು ಬರ್ತಾರೆ ಮತ್ತು ಕರ್ಕೊಂಡು ಬಿಡ್ತಾರೆ. ನೀವು ಏನ್ ಮಾಡ್ತೀರಿ, ಫಸ್ಟ್ ನೋಂದಾಯಿಸ್ತೀರಿ. ಅಲ್ಲೇ ಹಾಸ್ಟೆಲ್ ಯಾರಿಗೆ ಅನ್ನೋದನ್ನ ಹೇಳ್ತೀವಿ. ಅವ್ರು ಅಲ್ಲೇ ಒಂದ್ ಕಡೆ ಬ್ಯಾಗ್ ಇಟ್ಕೊಂಡು ಅವರು ಕ್ಲಾಸ್ ರೂಮಿಗೆ ಇಮಿಡಿಯೇಟ್ ಆಗಿ ಮಕ್ಕಳು ಹೋಗ್ತಾರೆ. ಇನ್ನು ಇನ್ನೊಂದು ಹಾಸ್ಟೆಲ್ ಬ್ಲಾಕಿಗೆ ಬರುವಂತ ಮಕ್ಕಳು ಹಾಸ್ಟೆಲ್ ಇಟ್ಬಿಟ್ಟು ಅವ್ರ ಲಗೇಜ್ ಇಟ್ಟು ಆಮೇಲೆ ಇಮಿಡಿಯೇಟ್ ಆಗಿ ನೀವು ವಾಪಸ್ ಬಂದು ಶಿಬಿರಕ್ಕೆ ಬಂದು ನೀವು ಜಾಯಿನ್ ಆಗ್ತೀರಿ, ಆಯ್ತಾ? ಮತ್ತೆ ಏನಿಲ್ಲ, ಹನ್ನೆರಡುವರೆ ಮ್ಯಾಕ್ಸಿಮಮ್ ಒಂದು ಗಂಟೆಗೆ ಅವರು ಆಟೋಮೆಟಿಕ್ ಆಗಿ ಅವರು ಶಿಬಿರ ಸ್ಟಾರ್ಟ್ ಆಗುತ್ತೆ. ಹಂಗಾಗಿ ಅವ್ರ ಮೆಸ್ನವ್ರು ಅವ್ರಿಗೆ ಏನು ಫುಡ್ ಕೊಡ್ಬೇಕು ಆ ಫುಡ್ ಕೊಡ್ತಾರೆ. ಆ ಮಕ್ಕಳು ಅವ್ರ ಕ್ಲಾಸ್ ಊಟ ಮಾಡ್ಕೊಂಡು ಅವ್ರ ಕ್ಲಾಸಿಗೆ ಜಾಯ್ನ್ ಆಗ್ತಾರೆ. ಸೊ ಮೂರನೇ ತಾರೀಕು ಬರ್ಬೋದಾ, ನಾಲ್ಕನೇ ತಾರೀಕು ಬರ್ಬೋದಾ, ಐದನೇ ತಾರೀಕು ಬರ್ಬೋದಾ? ಒಂದ್ ತಿಳ್ಕೊಳ್ಳಿ, ಎರಡನೇ ತಾರೀಕು ಅನ್ಲರ್ನಿಂಗ್ ಪ್ರೋಸೆಸ್ ಅಂತ ಕರಿತೀವಿ. ಅನ್ಲರ್ನಿಂಗ್ ಪ್ರೋಸೆಸ್ ಅಂತಂದ್ರೆ ನಿಮ್ಮ ಮಕ್ಕಳು ಏನೇನು ಅನ್ವಾಂಟೆಡ್ ಥಾಟ್ಸ್ ಇರುತ್ತೋ, ಏನೇನು ಅವ್ರಿಗೆ ನೆಗೆಟಿವ್ ತುಂಬಿರ್ತಾರೋ, ನೀನು ಓದಕ್ ಬರಲ್ಲ, ನೀನು ಬರೆಯಕ್ ಬರಲ್ಲ, ನೀನು ದಡ್ಡ ಇದೆಯಾ, ನೀನು ಫೂಲಿಶ್ ಇದೆಯಾ, ಏನೇನೋ ತುಂಬಿಟ್ಟಿರ್ತಾರೆ. ಪೇರೆಂಟ್ಸ್ ತುಂಬಿರ್ತಾರೆ, ಟೀಚರ್ಸ್ ತುಂಬಿರ್ತಾರೆ, ಬೇರೆ ಬೇರೆ ಎಲ್ಲ ಏನೇನೋ ಡಿಸ್ಟರ್ಬ್ ಮಾಡಿರ್ತಾರೆ. ಅದೆಲ್ಲದನ್ನು ಕೂಡ ಕ್ಲೀನ್ ಮಾಡ್ತೀವಿ. ಈಗ ನೋಡಿ, ಫಾರ್ ಎಕ್ಸಾಂಪಲ್ ಈ ಪೇಪರ್ ಹಿಂಗೈತಿ, ಈ ಪೇಪರ್ ಹಿಂಗಿದ್ರೆ ಬರೆಯಕ್ ಬರಲ್ಲ, ಅದನ್ನ ಕಂಪ್ಲೀಟ್ ವೈಟ್ ಪೇಪರ್ ಮಾಡ್ಕೊಂತೀವಿ. ಈ ರೀತಿ ವೈಟ್ ಪೇಪರ್ ಮಾಡ್ಕೊಂಡ್ರೆ ಮಾತ್ರ ನಿಮ್ಮ ಮಕ್ಕಳು ಕ್ಲೀನ್ ಬರೆಯಕ್ ಬರಿ. ಈ ತರ ಪೇಪರ್ ಇರ್ತದೆ ನಿಮ್ಮ ಮಕ್ಕಳು ಬರ್ಬೇಕಾದ್ರೆ. ಇಂಥ ತಲೆ ಅದನ್ನ ಸ್ವಚ್ಛ ಈ ರೀತಿ ಮಾಡ್ಕೊಳ್ತೀವಿ. ಹಾಗಾಗಿ unlearning process is very very important. So ಹಾಗಾಗಿ ಸಂಪೂರ್ಣವಾಗಿ ನಾವು ಡಿಲೀಟ್ ಮಾಡ್ತೀವಿ. ಆ ಡಿಲೀಟ್ ಮಾಡೋ ಪ್ರಕಾರ ನಿಮ್ದು ಒಂದೇ ಮಗುಗೆ ಮಾಡೋಕ್ಕಾಗಲ್ಲ. ನೀವು ಮೂರನೇ ತಾರೀಕು ಬಂದು ನಾಲ್ಕು ಅದು ಮಾಸಲ್ಲಿ ಆರು ಏಳು ಜನ ಇರ್ತೀವಿ ನಾವು ಸೈಕಾಲಜಿ ಟೀಮ್ನವರು, ಆರು ಏಳು ಜನ. ಅದಕ್ಕೆ ಅದರದೇ ಆದಂಥ ಸೌಂಡ್ ಸಿಸ್ಟಮ್, ಅದರದೇ ಆದಂಥ ಮ್ಯೂಸಿಕ್ ಸಿಸ್ಟಮ್ ಹಾಕೊಂಡು ಅವರಿಗೆ ನೀಟಾಗಿ ಯೋಗ ನಿದ್ರೆ ಅಂತ ಒಂದಿರುತ್ತೆ. ಅವರಿಗೆಲ್ಲ ಆ ಒಂದು ಯೋಗ ನಿದ್ರೆ ಮೂಲಕ ಅವರು ಡೀಪ್ ಸ್ಲೀಪ್ ಹೋಗ್ತಾರೆ. ಮಲಗಿಸಿ ಅವ್ರ ತಲೆ ಒಳಗಡೆ ಏನೇನು ಆ ಥರದ್ದು ಇರುತ್ತೋ ಅದೆಲ್ಲದನ್ನು ಕೂಡ ಸಂಪೂರ್ಣವಾಗಿ ರಿಮೂವ್ ಮಾಡೋಂಥದ್ದಿರುತ್ತೆ. ಸೊ ಹಂಗಾಗಿ ಇಡೀ ಶಿಬಿರದಲ್ಲಿ ಆ first day process is very very important. ಹಂಗಾಗಿ ನೀವು ಯಾವುದೇ ಕಾರಣಕ್ಕೂ ಅದನ್ನು ತಪ್ಸೋಂಗಿಲ್ಲ. ಸೊ ಇದು ಎರಡನೇ ತಾರೀಕು ರೆಸಿಡೆನ್ಷಿಯಲ್ ಇದ್ರೆ ಆಯ್ತು, ದಾವಣಗೆರೆ ಇರ್ತಕ್ಕಂಥ ಲೋಕಲ್ ಮಕ್ಕಳುಗಳು ಆಯ್ತು, ಸುತ್ತಮುತ್ತ ಪ್ರದೇಶದಿಂದ ಬರ್ತಾರೆ ದಾವಣಗೆರೆ. ಯಾರೇ ಬಂದ್ರು ಕೂಡ ಬೆಳಗ್ಗೆ ಒಂಬತ್ತುವರೆಗೆ ರಿಜಿಸ್ಟ್ರೇಷನ್ ಆಗುತ್ತೆ, ಆಮೇಲೆ ಹನ್ನೆರಡುವರೆಗೆ ನೀವು ಬಿಟ್ಟು ಬಿಟ್ಟು ಇಮ್ಮಿಡಿಯೇಟ್ ಮೂವ್ ಆಗಬೇಕು. ನಮ್ಮ ಹತ್ರ ಅಲ್ಲಿ ಜಾಗ ಇಲ್ಲ, ಬರಬೇಕು, ಬಿಡಬೇಕು, ನಿಮ್ಮ ಪಾಡಿ ನೀವು ಹೋಗ್ತಾ ಇರ್ಬೇಕು. ಅವ್ರು ನೋಡ್ಕೊಂತ ನಿಂತ್ಕೊಳ್ಳೋಂಥದ್ದು ಏನಿಲ್ಲ. ನಿಮ್ದು ರಿಜಿಸ್ಟ್ರೇಷನ್ ಆದ ತಕ್ಷಣ ನಾವು ಕ್ಲಾಸ್ ರೂಮಿಗೆ ಮಗು ಕರ್ಕೊಂಡ್ಬಿಡ್ತೀವಿ. ಯಾವುದೋ ಒಂದು ಕ್ಲಾಸ್ ಇರುತ್ತೆ, ಕ್ಲಾಸಿಗೆ ಕರ್ಕೊಳ್ತೀವಿ. ಅದಾದ್ಮೇಲೆ ನಾವು ಅವ್ರಿಗೆ ಮತ್ತೊಂದು ರಿಟರ್ನ್ ಟೆಸ್ಟ್ ಮಾಡ್ತೀವಿ. ನಾವು ಕೌನ್ಸಿಲಿಂಗ್ ಅಲ್ಲಿ ಮಾಡಿದ್ವಲ್ಲ, ಅದೇ ತರದ ಮತ್ತೊಂದ್ಸಲ ಟೆಸ್ಟ್ ಆಗುತ್ತೆ. ಆ ಟೆಸ್ಟ್ ಆದ್ಮೇಲೆ ಆ ಮಕ್ಕಳನ್ನ ನಾವು ಪ್ರೊಸೆಸ್ ತಗೊಂಡು ಆಮೇಲೆ ಕ್ಲಾಸ್ ಅಗ್ರಿಗೇಟ್ ಮಾಡ್ತೀವಿ. ಹಾಗಾಗಿ ಕ್ಲಾಸ್ ಎಲ್ಲಿ, ಯಾವಾಗ, ಏನು, ಎತ್ತ ಅನ್ನೋದೆಲ್ಲದ ಫರ್ದರ್ ಪ್ರೊಸೆಸ್ ಇರುತ್ತೆ. ಆಮೇಲೆ ನಿಮಗೆ ಗ್ರೂಪ್ ಕ್ರಿಯೇಟ್ ಮಾಡ್ತೀವಿ. ಈಗ ಕೊಟ್ಟರೆ ಈಗ ಮಾಡಿರೋ ಗ್ರೂಪ್ ಟೆಂಪ್ರವರಿ ಗ್ರೂಪ್, ಆಮೇಲೆ ಪರ್ಮನೆಂಟ್ ಗ್ರೂಪ್ ಕ್ರಿಯೇಟ್ ಮಾಡ್ತೀವಿ. ಪರ್ಮನೆಂಟ್ ಗ್ರೂಪ್ ಕ್ರಿಯೇಟ್ ಮಾಡಿ ಆ ಗ್ರೂಪ್ನಲ್ಲಿ ನಿಮ್ಮ ಮಕ್ಕಳದ್ದು ವಿಡಿಯೋಗಳು, ಫೋಟೋಗಳು, ಅವ್ರ ಅಪ್ಲೋಡ್ಗಳು, ಅವ್ರ ಎಕ್ಸಾಮ್ ಮಾಡಿದ್ದು, ಅವ್ರ ಪರ್ಫಾರ್ಮೆನ್ಸ್ಗಳು ಎಲ್ಲದನ್ನು ಕೂಡ ಹಾಕ್ತಾ ಇರ್ತೀವಿ. ಪ್ರತಿಯೊಂದಕ್ಕೂ ಕೂಡ ಮೆಸೇಜ್ ಬರ್ತಾ ಇರುತ್ತೆ. ನೀವೇನಿಲ್ಲ, ಪ್ರತಿ ವಾರ ನಿಮ್ಮ ಮಕ್ಕಳು ನಿಮಗೆ ಕಾಲ್ ಮಾಡ್ತಾರೆ. ಇದೆಲ್ಲದೂ ಕೂಡ ಅತ್ಯಂತ ವ್ಯವಸ್ಥಿತವಾಗಿ ನಡೆಯುತ್ತೆ. ಆತ್ಮೀಯ ಪೋಷಕರೇ, ನಾವು ಈಗ ಆಲ್ರೆಡಿ ಮೂರು ಸಾವಿರ ಜನ ಮಕ್ಕಳನ್ನ ಮಾಡಿ ಇದನ್ನ ಮಾಡಿ ಕಳಿಸಿದೀವಿ, ಟ್ರೈನಿಂಗ್ ಮಾಡಿ ಕಳಿಸಿದ್ವಿ. ಏಳು ಸಾವಿರ ಜನ ಟೀಚರ್ಸಿಗೆ ಟ್ರೈನಿಂಗ್ ಮಾಡಿದೀವಿ. ಟ್ರೈನಿಂಗ್ ಇದು ನಮ್ಮ ಪ್ರೊಫೆಷನ್ನು. ಹಂಗಾಗಿ ಇದು ಗುರುಕುಲ ಪದ್ಧತಿಯಲ್ಲಿರುತ್ತೆ, ಅತ್ಯಂತ ಸರಳವಾಗಿರುತ್ತೆ. ನೀವು ಏನನ್ನೂ ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡು ಬರಬೇಡಿ. ಸಿಂಪಲ್ ಆಗಿ ಹಾಸ್ಲಿಕ್ಕೆ ಒಂದು ಜಮ್ಖಾನ ಇರುತ್ತೆ. ಆ ಜಮ್ಖಾನದ ಮೇಲೆ ಅವ್ರ ಮಕ್ಕಳು ಒಂದು ಅವ್ರ ತೆಳ್ಳನೆ ಬೆಡ್ಶೀಟ್ ಹಾಸ್ಕೊಂಡು ಆರಾಮಾಗಿ ನಿದ್ದೆ ಮಾಡ್ತಾರೆ. ಬೆಳಗ್ಗಿನಿಂದ ಸಿಕ್ಕಾಪಟ್ಟೆ ಅವ್ರು ವರ್ಕ್ ಮಾಡಿರ್ತಾರೆ. ಹಂಗಾಗಿ ರಾತ್ರಿ ನಿದ್ದೆ ಹಿಂಗ್ ತಲೆ ಇಟ್ಟರೆ ನಿದ್ದೆ ಬರುತ್ತೆ. ಹಂಗಾಗಿ ಏನಿಲ್ಲ, ಫೋನ್ ಗೀನೆಲ್ಲ ಏನು ನಿಷೇಧ, ಯಾವುದೇ ಕಾರಣಕ್ಕೂ ಫೋನ್ ಗೀನೆಲ್ಲ ಅಲೋ ಇಲ್ಲ. ಸೊ ಇನ್ನೇನೇ ಇದ್ರೂ ಕೂಡ ಇದಕ್ಕೆ ನೆಕ್ಸ್ಟ್ ಲೆವೆಲ್ ಏನೇ ಇದ್ರು ನಮ್ಮ ಸೌಮ್ಯ ಮೇಡಮ್, ನಾನು ವಿಡಿಯೋ ಮಾಡಿ ಮುಗಿಸಿ ನಾನು ಅಪ್ಲೋಡ್ ಮಾಡಿರ್ತೀನಿ. ಏನಾದರೂ ರಿಕ್ವೈರ್ಮೆಂಟ್ ಇತ್ತು ಅಂತಂದ್ರೆ ಒಂದು ಆಡಿಯೋ ಕ್ಲಿಪ್ ಕಳಿಸ್ತಾರೆ, ಅದನ್ನು ಕೇಳ್ಕೊಂಡು ಬರಬೇಕು. ಮತ್ತಿನ್ ಯಾವುದೇ ಕಾರಣಕ್ಕೂ ಅನ್ನೆಸೆಸರಿ ಏನೋ ಮೆಸೇಜ್ ಮಾಡೋದು, ಕಾಲ್ ಮಾಡೋದು ಮಾಡಬೇಡಿ. ನಾವು ಸಿಕ್ಕಾಪಟ್ಟೆ ಬ್ಯುಸಿ ಇದೀವಿ. ಯಾಕಪ್ಪ ಅಂತಂದ್ರೆ ಈ ಬ್ಯುಸಿ ಶೆಡ್ಯೂಲ್ನಲ್ಲೂ ಕೂಡ ನಾವು ನಿಮ್ಮ ವಿಡಿಯೋ ಮಾಡ್ತಾ ಇದೀವಿ. ಯಾಕಂದ್ರೆ ಏನೇನೋ ಫೋನ್ ಮಾಡಿ ನಮಗೆ ಡಿಸ್ಟರ್ಬ್ ಮಾಡ್ತೀರಿ. ಅದಕ್ಕೆ ಒಂದು ಹದಿನೈದು ನಿಮಿಷ ಬಿಡು ಮಾಡ್ಕೊಂಡು ಈ ವಿಡಿಯೋ ಮಾಡಿಬಿಡೋಣ ಅಂತೇಳಿ ಇನ್ನೇನಕ್ಕೂ ಕಾಲ್ ಮಾಡಂಗಿಲ್ಲ. ನಿಮಗೆ ಅಡ್ರೆಸ್ ಕೊಟ್ಟಿದ್ದೀವಿ, ಜಿ ಪಿ ಎಸ್ ಕೊಟ್ಟಿದ್ದೀವಿ, ಫೋನ್ ನಂಬರ್ ಕೊಟ್ಟಿದ್ದೀವಿ, ಅವ್ರಿಗೂ ಕಾಲ್ ಮಾಡಬೇಡಿ. ಅಲ್ಲಿ ಗೋ- ಅವತ್ತಿನ ದಿವಸ ಮಾತ್ರ ನಿಮ್ಗೆ ಏನೋ ಗೊತ್ತಾಗ್ಲಿಲ್ಲ, ಈಗ ಗೊತ್ತಾಗಂಥದ್ದು ಏನಿಲ್ಲ, ಎಲ್ಲ ಭಾಳ ಸಣ್ಣ ಊರು ನಮ್ದು, ನಿಮ್ಮ ಬೇರೆ ಬೇರೆ ಊರಿನಷ್ಟು ಬೆಂಗಳೂರಿನಷ್ಟು ದೊಡ್ಡ ಊರಲ್ಲ, ಸಿಂಪಲ್ ಇದೆ. ಹುಡ್ಕೊಂಡು ಕೇಳ್ಕೊಂಡು ಬಂದು ಸೇರಿಸ್ಬಿಟ್ಟು ಅದ್ರದ್ದು ಏನು ಫೀಸ್ ಇರುತ್ತೋ ಆ ಫೀಸನ್ನು ಹೇಳಿದಾರೆ ಆಲ್ರೆಡಿ, ಆ ಫೀಸನ್ನು ಪೇ ಮಾಡಿ ನೀವು ಆರಾಮಾಗಿ ನೀವು ಹೋಗ್ಬಿಡಿ. ನಾವು ಸಂಪೂರ್ಣವಾಗಿ ನಿಮ್ಮ ಮಕ್ಕಳನ್ನ ನೋಡ್ಕೊಳ್ತೀವಿ. So thank you, thank you so much, love you all.